ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಅಂಜಲಿ ನಿಂಬಾಳ್ಕರ್ ಭರ್ಜರಿ ಪ್ರಚಾರದಲ್ಲಿ ತೊಡಗಿದ್ದಾರೆ. ಕುಮಟಾದ ಹಳದಿಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಮತ ಶಿಕಾರಿ ಜೋರಾಗಿ ನಡೆದಿದೆ. ಉತ್ತರ ಕನ್ನಡದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಮಿಂಚಿನ ಸಂಚಾರ, ಭರ್ಜರಿ ಮತಬೇಟೆ. ಹೋದ ಕಡೆಯಲ್ಲೆಲ್ಲ ಜನ ಎಷ್ಟು ಅವರಿಗೆ ಪ್ರೀತಿ ತೋರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಮ್ಮನ್ನೇ ಆಯ್ಕೆ ಮಾಡ್ತೀವಿ ಅನ್ನುವಂಥದ್ದು ಪ್ರತಿ ಬಾರಿ ಹೇಳ್ತಾ ಇದ್ದಾರೆ. ಅಂದರೆ ಪ್ರತಿ ಗ್ರಾಮಗಳಲ್ಲೂ ಕೂಡ ಸಚಿವ ಮಂಕಾಳ್ ವೈದ್ಯ ಅವರು ಪರವಾಗಿ ನಿಂತಿದ್ದಾರೆ. ಅಲ್ಲಿ ನಾಯಕ್ ಅಂತ MLA ಇದ್ದಾರೆ. ಅದರ ಜೊತೆಗೆ ಯಲ್ಲಾಪುರದ ಶಿವರಾಮ್ ಹೆಬ್ಬಾರ್ ಅವ್ರ ಮಗ ಈಗ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ. ದೊಡ್ಡ ಬಲ ಸಿಗ್ತಾ ಇದೆ. ಆಮೇಲೆ RV Deshpande ಅಂತಹ ಒಬ್ಬ ಹಿರಿಯ ನಾಯಕರು ಕೂಡ ಅವರ ಪರವಾಗಿ ಅಲ್ಲಿ ಚುನಾವಣಾ ಪ್ರಚಾರಕ್ಕೆ ಧುಮುಕಿದ್ದಾರೆ. ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಯನ್ನು ಉಲ್ಲೇಖಿಸಿ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ.
ಪ್ರಧಾನಮಂತ್ರಿ ಮತ್ತೊಂದು ಮಾತು ಹೇಳಿದ್ರು, ಕಳ್ಳ ಹಣ ಬಹಳ ಆಗಿದೆ, ಕಳ್ಳ ಹಣ ಬಹಳ ಆಗಿದೆ, ಎಲ್ಲ ದೊಡ್ಡ ದೊಡ್ಡ ಜನ ಪರದೇಶದಲ್ಲಿ ಇಟ್ಟಾರ, ಕೆಲವು ಜನ ಕಳ್ಳತನದಿಂದ ದೇಶದಲ್ಲಿ ಇಟ್ಟಾರ, ಎಲ್ಲ ಹಣ ತರ್ತೇನೆ, ನಿಮ್ಮೆಲ್ಲರ ಖಾತೆ ಮೇಲೆ 15-15 ಲಕ್ಷ ರೂಪಾಯಿ ತುಂಬುತ್ತೇನೆ ಅಂತ ಹೇಳಿ ಎಲ್ಲ ಹೆಣ್ಮಕ್ಳು ಖುಷಿ ಪಡ್ತಾರೆ. ಅಯ್ಯೋ ಬರ್ದ 15 ಲಕ್ಷ, 15 ಲಕ್ಷ ಲಾಟ್ರಿ ಅಲ್ಲ ಎಲ್ಲರಿಗೆ. ಲಾಟ್ರಿ ತೆಗೆದು ಒಬ್ಬ ಇಬ್ರು ಸಿಗ್ತದೆ. ಸುಳ್ಳು ಹೇಳ್ಬೇಡ, ನೀ ತೆಗೆದಿದ್ದು ನನಗೆ ಗೊತ್ತದೆ, ಮುಂಚೆ ಇತ್ತು, ಹೆಂಡತಿ ಹೆಸರು ತೆಗೆದಿರ್ಬೋದು, ಹೆಂಡತಿ ಹೆಸರು ತೆಗೆದಿರ್ಬೋದು, ನೀ ಬಿಡ್ತೀಯೇನು? ಅಯ್ಯೋ ಬಾಬಾ ಅಲ್ವಾ ಬಿಡ್ತಾನೆ. 15 ಲಕ್ಷ ಅದು ಏನಾಯ್ತು? ಎಲ್ಲಾನು ದಿನಾ ಬ್ಯಾಂಕ್ ಹೋಗೋದು ಕೇಳೋದು, ಹಣ ಬಂತೇನು 15 ಲಕ್ಷ ಅಂತ. ಮ್ಯಾನೇಜರ್ ಏನು ಉತ್ತರ ಕೊಡ್ಬೇಕು ಪಾಪ? ಅದ್ರೊಳಗ ಬ್ಯಾಂಕ್ ಅಕೌಂಟ್ ತೆಗಿಬೇಕಾದ್ರೆ ಹಾಗೆ ತೆಗಿಲಿಕ್ಕೆ ಆಗುದಿಲ್ಲ. ನೀವು 5 ಲಕ್ಷ ರೂಪಾಯಿ ತುಂಬಬೇಕು SBI ಅಕೌಂಟ್ನಲ್ಲಿ. ನಾನು 500 ಅಂದಿಲ್ಲ, 5,000 ಅಂದಿಲ್ಲ, 500 ಅಂದೆ.
ಈಗ 500 ರೂಪಾಯಿ ಏನಾಯ್ತು ನೋಡ್ಕೊಂಡು ಬರ್ರಿ ಬ್ಯಾಂಕ್. ಪ್ರತಿ ವರ್ಷ ಬ್ಯಾಂಕು ಸರ್ವಿಸ್ ಚಾರ್ಜ್ ಅಂತ ಹಾಕ್ತಾರೆ, ಹಣ ಮುಗೀತದೆ. ಅದು ಹೋತು, ಇದು ಹೋತು.
5,000 ಕೋಟಿ.
ನಾ ಏನ್ ಹೇಳ್ತೇನೆ, ನಾನ್ ಮಾತಲ್ಲ, ಪ್ರಧಾನ ಮಂತ್ರಿ ಏನ್ ಹೇಳಿದ್ರು ಅವ್ರು ಆ ಮಾತು ಹೇಳ್ತಾ ಇದ್ದಾರೆ, ನನ್ ಮಾತಲ್ಲ, ಕಾಂಗ್ರೆಸ್ ಮಾತಲ್ಲ, ನಮಗೇನು ಸಂಬಂಧ ಇಲ್ಲ. ಯಾವ ಪ್ರಕಾರ ರಾಷ್ಟ್ರದ ಜನತೆಗೆ ತಪ್ಪು ದಾರಿಗೆ ಹೇಳಿದ್ರು ಜವಾಬ್. ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು,
ಈ ಪೆಂಡಲ್ ಅವ್ರು ಯಾರು? ಪೆಂಡಲ್, ಹಾಂ, ಪೆಂಡಲ್ ಅವ್ರು ಇಲ್ವಾ?
ನಿಮ್ಮ ಮತ ಇರಬೇಕು, ಸಂವಿಧಾನದಲ್ಲಿ ಬದಲಾವಣೆಗಳು ಆಗಬಾರ್ದು.
ನಿಮ್ದ
ಅಂದ್ರೆ
ಎಲ್ಲಿ ಅವ್ರು? ಎಲ್ಲಿ
ಇಂಡಿಯಾ ಗಠಬಂಧನ್ ಅಂದ್ರೆ ಕಾಂಗ್ರೆಸ್ ಪಕ್ಷದ ನಾಯಕತ್ವದಲ್ಲಿ ಅಧಿಕಾರದಲ್ಲಿ ಬರಬೇಕು.
ಪೆಂಡಲ್ ಅವ್ರು ಎಲ್ಲಿ ಅವ್ರು?
ಅದಾಗಬೇಕಾದ್ರೆ ನಮ್ಮ ಅಭ್ಯರ್ಥಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ
ಇಲ್ವಾ? ಬಿಸಿಲು ಬರ್ತಾ ಇದೆ ಆ ಕಡೆಯಿಂದ.
Anjali Nimbalkar ಆಗಿ ಬರ್ಬೇಕು. ಇದು ನಿಮ್ದು ಜವಾಬ್ದಾರಿ ಇದೆ. ನಿಮ್ ಪ್ರತಿನಿಧಿಯಾಗಿ ಹೋಗ್ತಾರೆ, ಅವ್ರು ಕ್ರಿಯಾಶೀಲತಾರೆ. ನಾನು ನೋಡಿದ್ರೆ ಅವ್ರಿಗೆ ಶಾಸನಸಭೆ ಶಾಸಕಿದ್ದಾಗ ಇದು ನಾಲ್ಕೈದು ಜನ ಹೆಣ್ಮಕ್ಳಿದ್ರು ಗಲಾಟೆ ಹೆಚ್ಚಿರುತ್ತೆ ಆ ಶಾಸನಸಭೆ. ನಾಲ್ಕೈದು ಜನ ಇವರು ಪ್ರತಿಯೊಂದು ವಿಷಯದಲ್ಲಿ ಮಾತಾಡೋರು ಇವರು. ನಮಗೂ ಶೆಟ್ ಶೀಟ್ ಬರ್ತೀವಿ, ಏನು ಪ್ರತಿ ಸರ್ತಿ ಮಾತಾಡ್ತಾರೆ ಇವರು? ಚೆನ್ನಾಗಿ ಮಾತಾಡ್ತಿದ್ರು, ವಿಷಯ ಪ್ರಸ್ತಾಪ ಮಾಡ್ತಿದ್ರು.